ರುದ್ರಭೂಷಣ, ಯಾರೋ ನಮ್ಮ ಅರಮನೆಯ ಅಂಗಳಕ್ಕೆ ಬೇಡೋರು ಬಂದಿದ್ದಾರೆ, ಏನ್ ಬೇಕು ಕೇಳು, ಕೊಟ್ಟು ಕಳಿಸು.
ಹೇಮೋ, ಹಾ, ನೋಡುವ ನೋಡುವ,
ರುದ್ರಭೂಷಣ, ನಾನು ಯಾರು ಅಂತ ಪ್ರತ್ಯೇಕವಾಗಿ ಹೇಳಬೇಕಾದ ಅವಶ್ಯಕತೆ ಇಲ್ಲ.
ಏನು ಹೇಳು? ಎಲ್ಲೋ ನೋಡ್ದಾಗ ಉಂಟಪ್ಪ.
ನನ್ನ ತಂಗಿಯ ಪರಿಚಯ ನಿನಗಿರಬೇಕಲ್ಲ, ಅವಳೇ ನಿವೇದಿತಾ.
ಯಾವಳ ಅವಳು? ಓಹೋ,
ಮನಸಾರೆ ನೀನು ಪ್ರೇಮಿಸಿದವರಂತೆ. ನಿಮ್ಮಿಬ್ಬರ ಪ್ರೇಮದ ಪ್ರತೀಕವಾಗಿ ಅವಳೀಗ ಗರ್ಭಿಣಿ ಇದ್ದಾಳೆ.
ಓಹೋ,
ಹೆಣ್ಣು ಮಕ್ಕಳ ಬದುಕಿನಲ್ಲಿ ಚೆಲ್ಲಾಟ ಆಡುವುದು ಗಂಡು ಮಕ್ಕಳಿಗಷ್ಟು ಶೋಭೆ ತರುವಂತ ವಿಷಯವಲ್ಲ. ನೀನೇ ಅವಳನ್ನು ಮದುವೆ ಆಗಬೇಕು ಅಂತ ಕೇಳ್ತೇನೆ.
ಚಬಾಯ್.
ಹೇ ನಿರಂಜನ ಲಾಲಿಸು, ಹೇ ನಿರಂಜನ ಲಾಲಿಸು, ಬೇಡಿಕೆಯ ನಾಯಿವೆ ಪರಿಪಾಲಿಸು, ಬೇಡಿಕೆಯ ನಾಯಿವೆ ಪರಿಪಾಲಿಸು. ಏಳು ಮಾಲಿನಿಯಲ ಫಲಪ್ರಿಯ ಕಾಣಿಕೆ ಬೇಡಾಗೆಲ್ಲ.
ನಿರಂಜನ, ನಿನ್ನ ತಂಗಿಯನ್ನ ನಾನು ಮದುವೆ ಆಗ್ಬೇಕು.
ಹ್ಮ್ ಹ್ಮ್ ಏನು?
ಏ, ಆವತ್ತೇನೋ ಹೇಳಿದೆಯಲ್ಲ ನನಗೆ ಷಂಡ, ಇವತ್ತು ಗೊತ್ತಾಯ್ತಾ ರುದ್ರಭೂಷಣ ಗಂಡು ಇದ್ದಾನೆ ಎಂಬ ಹಾಗೆ.
ಹ್ಮ್ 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 ಅಯ್ಯೋ,
ಏ ನಿರಂಜನ, ಹಾಗಂತ ನೀನೇ ಹೇಳಿದ ಕ್ಷಣ ನಿನ್ನ ತಂಗಿಯನ್ನು ಮದುವೆ ಆಗ್ಲಿಕ್ಕೆ ಆಗುದಿಲ್ವಾ?
ಯಾಕೆ?
ಒಮ್ಮೆ ನಾವೇನಾದ್ರೂ ಮಾಡಬೇಕು ಅಂತಾದ್ರೆ ನಮಗೆ ಕೇಂದ್ರದಿಂದ ಅಪ್ಪಣೆ ಆಗ್ಬೇಕು.
ಆದ್ರೆ ಎಲ್ಲಿಂದ?
ಕೇಂದ್ರದಿಂದ ನೀವು ಇಂಥದ್ದೇ ಮಾಡ್ಬೇಕು, ಇಂಥದ್ದೇ ಕೊಡ್ಬೇಕು, ಇಷ್ಟು ದಿನವೇ ಕೊಡ್ಬೇಕು, ಆಮೇಲೆ ಮುಗಿಸಬೇಕು ಅಂತ.
ಕೇಂದ್ರದಿಂದ ಹೇಳಿದ್ದೆಲ್ಲ ನೇರ ಜನರಿಗೆ ಮುಟ್ಟಿಸ್ತೀರಾ ಅಥವಾ ಮಧ್ಯೆ ಮಧ್ಯೆ ನೀವೇ ನುಂಗಿ ಸಾಯ್ತೀರಾ?
ತಿನ್ನೂರ್ ಭಾಗ್ಯವತಮ್ಮ.
ತಿನ್ನುವವರು ಬಾಕಿ ಅಲ್ಲದೆ ಮತ್ತೆಂತದ್ದಾಗ್ತದೆ?
ಏನು?
ಕೇಂದ್ರದವರ ರಾಜ್ಯಕ್ಕೆ ಕಳುಹಿಸೋದಕ್ಕಿಂತ ಮೊದಲೇ ಕಳಿಸ್ಕೊಟ್ಟದ್ದು ಎಷ್ಟು ನುಂಗಾಕ್ಲಿಕ್ಕೆ ಆಗ್ತದೆ, ಬಾಯಿ ಕಳ್ಕೊಂಡು ನಿಂತ್ಕೊಂಡ್ರೆ ಮತ್ತೆಂತದಾಗ್ತದೆ?
ಹಾ, ಒದ್ದೆಲ್ಲ ಒದ್ದಿಕ್ಕ ಪ್ರಸಂಗ ನಿನಗೆ ಬೇಡ.
ಅದೇ ಪ್ರಸಂಗ ನೀ ಮಾಡು.
ಏ ನಿರಂಜನ, ನಿನ್ನ ತಂಗಿಯನ್ನು ನಾನು ಮದುವೆ ಹೋಗಬೇಕು ಅಂತ ಆದ್ರೆ ಅಗೋ ನೋಡು, ಆಕೆಯ ಪಾದವನ್ನ ಹಿಡಿದು ಬೇಡಿಕೊಳ್ಬೇಕು, ಆಕೆ ಹೇಳಬೇಕು.
ಏನು? ಹ್ಮ್
ಹಾಗಂತ ಆಕೆ ಹೇಳಿದ ಕ್ಷಣ ನಾನು ಮದುವೆ ಆಗ್ತೇನೆ ಅಂತಲ್ಲ, ಒಮ್ಮೆ ನೋಡುವ.
ಹಾ, ಯಾರು ಹೇಳ್ಬೇಕು?
ಹೇಮಮಾಲಿನಿ ಎಂತದ್ದ?
ಅಯ್ಯೋ ದೇವ್ರೆ, ಇಷ್ಟು ವರ್ಷ ಆದ್ರೂ ಈ ಕ್ಷೇತ್ರದಲ್ಲಿ ನಿನ್ ಸ್ವಂತ ಬಂಡವಾಳ ಎಂಥದ್ದು ಇಲ್ಲಲ್ಲ ಮಾತು, ಎಲ್ಲ ಹೇಳ್ಕೊಟ್ಟ ಮಾಡುದೆ.
ಚಲಾಯ್. ಓ, ಯಾರು ನೀವ?
ಅದೇ ನೀ ಮತ್ತೆ ಯಾರಾದ್ರೂ ಕೆಲಸ ಆಯ್ತು.
ಹೋಗ್ ಕಾಲಿಡ್ಕೋ. ಓ.
ಕೋಲ ಚಕ್ರದ ಲೀಲೆ ಎಂದನು ಮಾಲಿನಿಯಂದಿರಿಗೆ.
ಹೇಮಾ, ನನ್ನ ನಿನ್ನ ನಡುವೆ ದ್ವೇಷ ಹೇಗೂ ಇರಬಹುದು, ಮುಂದೆ ಹೇಗೂ ಸಾಗಲೂಬಹುದು, ಅದು ಪ್ರಶ್ನೆಯಲ್ಲ ಹೇಮ. ನಮ್ಮಿಬ್ಬರ ದ್ವೇಷ ಎನ್ನುವುದು ಮತ್ತೊಬ್ಬರ ಬದುಕಿನಲ್ಲಿ ಚೆಲ್ಲಾಟ ಯಾವ ಕಾಲಕ್ಕೂ ಆಡಕೂಡದು. ಈಗ ನೀನೊಬ್ಬಳು ಹೆಣ್ಣಾಗಿ ಮತ್ತೊಬ್ಬ ಹೆಣ್ಣಿನ ಕಷ್ಟವನ್ನು ಅರ್ಥೈಸಿಕೊಳ್ಳುತ್ತೆ ಮತ್ತು ವಿಶ್ವಾಸ ಇದ್ದದ್ರಲ್ಲಿ ಕೇಳ್ತಾ ಇದ್ದೇನೆ. ಅವನನ್ನ ತಂಗಿಯನ್ನು ಮದುವೆ ಆಗ್ಬೇಕು ಅಂತ ಆದ್ರೆ ನೀನು ಒಪ್ಪಬೇಕಂತೆ. ಒಮ್ಮೆ ಹೂ ಅಂತ ಹೇಳು ಹೇಮ.
ಅಮಮ ಸಾಹಸಿ, ಅಮಮ ಸಾಹಸಿ ಪಾದವ ಬಂದು ಪಿಡಿದ ಪಾದವ ರಮಣೆಯನ್ನದು ಕೆಳಗೆ ಜರಿದವ ವಿಫಲ ಚಲತನು ಪಾಪ ಬಂದಿಯ ಈಗ ಪಾಪ ಬಂದಿಯ ನೀಡು ಭಾಷೆಯ.
ರುದ್ರಭೂಷಣ, ಕ್ಷೀಣವಾದ ಸ್ವರ ಎಲ್ಲಿಂದ ಬರ್ತದೆ ಎನ್ನುವ ಹಾಗೆ ನೋಡಿದ್ರೆ ನನ್ನ ಕಾಲ್ಬುಡದಿಂದ ದೀನನಾಗಿ ಆರ್ತನಾಗಿ ದೇಹಿ ಎನ್ನುವ ಹಾಗೆ ಬೇಡಿಕೊಳ್ತಾ ಇದ್ದದ್ದು ಯಾರು?
ಹೇಮ. ನಿರಂಜನ್ ರಾಯರು.
ಅಮ್ಮಮ್ಮ ಸಾಹಸಿ.
ಅಬ್ಬಾ.
ಹಿಂದೊಂದು ಸಂದರ್ಭ ರಾಜಕುಮಾರಿ ಎನ್ನುವುದನ್ನು ಮರೆತು ನನ್ನ ಕೆನ್ನೆಗೆ ಹೊಡೆದಂತಹ ವೀರಾದಿ ವೀರ ಇವತ್ತು ಅದೇ ರಾಜಕುಮಾರಿಯ ಕಾಲು ಹಿಡಿದು ಬೇಡಿಕೊಳ್ತಾ ಇದ್ದಾನಂತೆ.
ಎರಡು ಕೆನ್ನೆಗೆ.
ಏನಂತೆ ಏನಂತೆ ಏನಂತೆ?
ಏನು ಅಂತ ಹೇಳ್ತೀನಪ್ಪ.
ಅವನ ತಂಗಿಯ ಬದುಕು ನನ್ನ ಒಂದು ನಿರ್ಧಾರದಲ್ಲಿ. ಏ ನಿರಂಜನ, ನಾನು ಹೇಳಿದೆ ಅಂತ ಆದರೆ ರುದ್ರಭೂಷಣ ನಿನ್ನ ತಂಗಿಯನ್ನು ಮದುವೆ ಆಗುವುದಕ್ಕೆ ಹ್ಞೂ ಅಂತಾನೆ, ಹ್ಞೂ ಅಂತಾನೆ.
ಏನು? ಹ್ಮ್
ನೇ.
ಹಾಗಾಗಬೇಕು ಅಂತಾದ್ರೆ ನೀನೇನು ಮಾಡ್ಬೇಕು ಕೇಳು.
ಹ್ಮ್ ಏನ್ ಮಾಡ್ಬೇಕು?
ನಾನು ಹೇಳಿದ್ದನ್ನು ನಡೆಸಿಕೊಡ್ತೇನೆ ಎನ್ನುವ ಹಾಗೆ ನನ್ನ ಕಾಲು ಮುಟ್ಟಿ ಪ್ರಮಾಣ ಮಾಡ.
ತಂಗಿಯ ಮಾನವನೋಡುವೆ ಸ್ವಾಭಿಮಾನವ ಮರೆತು ನಿರಂಜನ ಆ ಭಾರತೀಯ ಚರಣವ ಪಿಡಿಯಲು.
ಹೇಮ, ನನಗೆ ಖಂಡಿತವಾಗಿ ಬೇಸರ ಇಲ್ಲ ಹೇಮ. ನನಗೆ ಈ ಸ್ಥಿತಿ ಬಂತು ಎನ್ನುವ ಕಾರಣಕ್ಕಾಗಿ ನಾನು ದುಃಖಿಸುವವನು ಅಲ್ಲ. ನಾನು ಅಂತಲ್ಲ, ಈ ಪ್ರಪಂಚದ ಹೆಣ್ಣು ಎತ್ತಂತಹ ಪ್ರತಿಯೊಬ್ಬ ತಂದೆ ತಾಯಿಗಳಿಗೂ ಇಂತಹ ಒಂದು ದಿನಗಳು ಬಂದೇ ಬರ್ತದೆ. ಅವರು ಮಾಡುವಂತ ತಪ್ಪಿಗೆ ಬೇಕಾಗಿ ಆ ತಂದೆ ತಾಯಿಗಳು ಎಂತವರ ಮುಂದು ತಲೆ ತಗ್ಗಿಸುವಂತ ಒಂದು ಹೀನ ದಿನಗಳನ್ನ ಕಾಣ್ತಾರಂತೆ. ನನಗಾದದ್ದು ಹಾಗೆ ಅಂತ ಭಾವಿಸಿಕೊಳ್ತೇನೆ. ಆ ತಂಗಿಗೆ ನಾನು ಅಣ್ಣನಾದ್ದರಿಂದ ನನಗೆ ಈ ಸ್ಥಿತಿ ಬಂತು ಎಂದು ಬೇಸರ ನನಗಿಲ್ಲ. ಯಾಕೆ ಗೊತ್ತಾ? ನನ್ನ ತಂಗಿಯ ಬದುಕು ಹಸನಾಗುತ್ತದಂತಾದ್ರೆ, ನನ್ನ ತಂಗಿಯ ಬಾಳು ಬಂಗಾರವಾಗ್ತದಂತಾದ್ರೆ ಎಂತ ನೋವನ್ನು ಬೇಕಾದ್ರೂ ಸಹಿಸಿಕೊಳ್ತೇನೆ, ಎಂತ ಕಷ್ಟವನ್ನು ಬೇಕಾದ್ರೂ ಅನುಭವಿಸ್ತೇನೆ. ಏನಾಗ್ಬೇಕು ಅಂತ ಹೇಳು, ಬಗೆಹರಿಸ್ತೇನೆ.
ನಿರಂಜನ, ನಿನ್ನ ತಂಗಿಯ ಬದುಕು ನೇರ ಆಗಬೇಕು ಅಂತ ಆದ್ರೆ ನಾನು ಮನಸ್ಸು ಮಾಡಲೇಬೇಕು.
ಹ್ಮ್ ಹ್ಮ್ ಹ್ಮ್
ನಾನು ಮನಸ್ಸು ಮಾಡಿ ಹೇಳಿದ್ರೆ ರುದ್ರಭೂಷಣ ನಿನ್ನ ತಂಗಿಯನ್ನು ಮದುವೆ ಆಗುತ್ತಾನೆ.
ಹ್ಮ್ ಹ್ಮ್
ರುದ್ರಭೂಷಣ ನಿನ್ನ ತಂಗಿಯನ್ನು ಮದುವೆ ಆಗಬೇಕು ಅಂತ ಆದ್ರೆ ನೀನೇನು ಮಾಡಬೇಕು ಗೊತ್ತಾ?
ಆದ್ರೆ ಏನ್ ಮಾಡ್ಬೇಕು?
ರುದ್ರಭೂಷಣ ನಿನ್ನ ತಂಗಿಯನ್ನು ಮದುವೆ ಆಗಬೇಕು ಅಂತಾದ್ರೆ ನೀನು ನೀನು ನನ್ನನ್ನು ಮದುವೆ ಆಗಬೇಕು.
ಹ್ಮ್ ನಾನು ನಾನು
ಜೀವನ ಜೋಕಾಲಿ ದೇವನ ಸುವಾರಿ, ಜೀವನ ಜೋಕಾಲಿ ದೇವನ ಸುವಾರಿ, ಜೀವಿಯ ಜೀವನ ತೋರುತ ಮುಳುಗುವ ಹಂಸ ಪಲ್ಲಕ್ಕಿ, ಜೀವಿಯ ಜೀವನ ತೋರುತ ಮುಳುಗುವ ಹಂಸ ಪಲ್ಲಕ್ಕಿ, ಜೀವನ ಜೋಕಾಲಿ ದೇವನ ಸುವಾರಿ.